ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mysuru First. ನಾನು ರಾಹುಲ್ ದಯಾನ್. ಹಿಂದಿಯಲ್ಲಿ ಇಷ್ಕ್, ತಮಿಳಿನಲ್ಲಿ ಕಾದಲ್, ತೆಲುಗಿನಲ್ಲಿ ಪ್ರೇಮ, ಇಂಗ್ಲಿಷ್ನಲ್ಲಿ ಲವ್, ಕೇರಳದಲ್ಲಿ ಪ್ರೇಮಂ ಹಾಗೂ ನಮ್ಮ ಕನ್ನಡದ ಶುದ್ಧ ಪ್ರೀತಿ ಅನ್ನೋದು ಯಾಕೆ, ಯಾವಾಗ, ಎಲ್ಲಾಗುತ್ತೆ ಸ್ವತಃ ಆ ದೇವರಿಗೂ ಕೂಡ ಗೊತ್ತಿಲ್ವೇನೋ. ಯಾಕೆ ಈ ಪೀಠಿಕೆ ಅಂತಂದರೆ ಎಲ್ಲಿಯ Mysuru, ಎಲ್ಲಿಯ Netherlands? ಹೌದು, ನಮ್ಮ ಸ್ಟೋರಿಯ ಮೇನ್ ಕ್ಯಾರೆಕ್ಟರ್ಗಳನ್ನ ನಿಮಗೆ ವಿಶೇಷವಾಗಿ ಇಂಟ್ರಡ್ಯೂಸ್ ಮಾಡ್ತೀವಿ ನೋಡಿ. ನಮ್ಮ Mysuru ಇನ ಹುಡುಗಿ Vidya, Netherlands ನ ಹುಡುಗ Rutgers. ಇವರಿಬ್ಬರ ಸಪ್ತಸಾಗರದ ಆಚೆಗಿನ ಪ್ರೇಮ ವಿವಾಹಕ್ಕೆ ಸಾಂಸ್ಕೃತಿಕ ನಗರಿ ಈಗ ಸಾಕ್ಷಿಯಾಗಿದೆ. Mysuru ಇನ ವಿಜಯನಗರದ ಎರಡನೇ ಹಂತದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಈ ಅಪರೂಪದ ಮದುವೆ ನಡೆದಿರೋದು. ವಚನ ಕಲ್ಯಾಣ ಮೂಲಕ Vidya ಹಾಗೂ Netherlands ನ ಯುವಕ Rutgers ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ವಚನ ವಿವಾಹ ಅಥವಾ ಮದುವೆ ಅಂತಂದ್ರೆ ಪ್ರಸಿದ್ಧ ವಚನಗಳ ಮೂಲಕ ಅದನ್ನ ಒಪ್ಕೊಂಡು ಅದರ ನೇತೃತ್ವದಲ್ಲಿ ಮದುವೆ ಆಗೋದು. ಈಗ ಇವರ ಆಕ್ಚುಯಲ್ ಲವ್ ಸ್ಟೋರಿನ ನಾವು ಹೇಳ್ತೀವಿ ಕೇಳಿ, ಹೇಗೆ ಶುರುವಾಯಿತು ಈ ಒಂದು ಬ್ಯೂಟಿಫುಲ್ ಪ್ರೇಮ ಕಾವ್ಯ ಹೇಳ್ತೀವಿ ಕೇಳಿ. Mysuru ಮೂಲದ Vidya ವಿದ್ಯಾಭ್ಯಾಸಕ್ಕಂತ Netherlands ಗೆ ಹೋಗಿರ್ತಾರೆ. ಈ ವೇಳೆ ಅಲ್ಲಿ Rutgersನ ಪರಿಚಯವಾಗುತ್ತೆ. ಈ ವೇಳೆ ಇಬ್ಬರ ನಡುವೆ ಕಾಲೇಜು ಸಮಯದಲ್ಲೇ ಪ್ರೇಮಾಂಕುರ ಆಗುತ್ತೆ. ಇದಾದ ನಂತರ ಇಬ್ಬರು ಮದುವೆ ಆಗುವಂಥ ನಿರ್ಧಾರಕ್ಕೆ ಬರ್ತಾರೆ. ಆದರೆ ಇದಕ್ಕೆ Vidya ಮನೆಯವರು ಆರಂಭದಲ್ಲಿ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದಾದಮೇಲೆ ಮಗಳ ಇಚ್ಛೆಯಂತೆ ಮದುವೆ ಮಾಡಿಕೊಡೋಕೆ ಅವರು ಒಪ್ಪಿಗೆಯನ್ನು ಸೂಚಿಸಿ ಮಗಳ ಮದುವೆಯನ್ನ ವಚನ ಕಲ್ಯಾಣ ಮಹೋತ್ಸವದ ಮೂಲಕ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡ್ತಾರೆ. ಇದಕ್ಕೆ Rutgers ಕುಟುಂಬದವರು ಕೂಡ ಖುಷಿಯನ್ನ ವ್ಯಕ್ತಪಡಿಸಿ ಒಪ್ಕೊಂಡು ಭಾರತೀಯ ಸಂಪ್ರದಾಯದಂತೆ ವಿವಾಹ ಆಗಬೇಕು ಅಂತ ಹೇಳಿ ಅವರು ತೀರ್ಮಾನವನ್ನ ಮಾಡ್ತಾರೆ. ನಂತರ ಅವರು ಕೂಡ Mysuru ಇಗೆ ಬರ್ತಾರೆ. ಅದರಂತೆ ಚನ್ನಗಿರಿ ತಾಲೂಕು ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವರ ಮದುವೆ ನೆರವೇರಿದೆ. ಈ ಅಪರೂಪದ ಮದುವೆಗೆ ಎರಡೂ ಕಡೆಯ ಕುಟುಂಬ ಸದಸ್ಯರು ಸಾಕ್ಷಿಯಾಗಿ ನವ ಜೋಡಿಗಳಿಗೆ ಹಾರೈಸಿದರು. ಒಟ್ನಲ್ಲಿ ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ಈ ಸಂಪ್ರದಾಯದ ಹಾಗೂ ಸಾಂಪ್ರದಾಯಿಕ ಮದುವೆಯನ್ನ ಕಂಡು ಜನ ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದೇ ಥರ ನಮ್ಮ ಸಾಂಸ್ಕೃತಿಕ ನಗರಿ Mysuru ಇನ ಕುರಿತಾದಂಥ ಯಾವುದೇ ವಿಷಯ ಆಗಿದ್ರೂ ಕೂಡ ನಿಮಗೆ ಕ್ಷಣ ಮಾತ್ರದಲ್ಲಿ ಚಿಟಿಕೆ ಹೊಡೆಯೋದ್ರಲ್ಲಿ ಸಿಗಬೇಕು ಅಂತಂದ್ರೆ ನಮ್ಮ Mysuru First channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.